ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿದಂತಹ ಮಣಿಪುರ ಮಹಾಂತ ಮಹಾಸ್ವಾಮಿಗಳು ಕಲ್ಮಠ ಇವರ ಪಾದವನ್ನು ಕೊಡಬಿಟ್ಟು, ಎಲ್ಲ ಶ್ರೀಗಳ ಪಾದವನ್ನು ಕೊಡಬಿಟ್ಟು, ಇಲ್ಲಿ ನೆರೆದಂಥ ಎಲ್ಲ ಅತಿಥಿ ಮಹೋದಯರೇ, ಅಭ್ಯಾಗತರೇ, ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಂಥ ಎಲ್ಲ ಶರಣ ಶರಣೀಯರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಫಸ್ಟ್ಗೆನ ಏನನ್ನ ಆಶ್ರಯಿಸಿ ಮನುಷ್ಯ ಬದುಕಿದ್ರೆ ಮನುಷ್ಯನಾಗ್ತಾನ ಅನ್ನೋದ್ರ ಬಗ್ಗೆ ಪರಂಪರೆಯನ್ನು ತೆಗೆದುಕೊಂಡು ಧಾರವಾಡ ಮುರುಘಾಮಠದ ಅಪ್ಪುಗಳು ಬಹಳ ಚಂದ ಪರಂಪರೆಯನ್ನು ಹೇಳಿದರು. ಅದಕ್ಕೆ ಬಸವಾದಿ ಪರಮಂತರು ಹೇಳಿದರು. ಏನ್ ಹೇಳಿದ್ರಪ್ಪ ಅಂತಂದ್ರೆ, ಬಹಳ ಒಂದು ಒಳ್ಳೆಯ ಒಂದು ಪುರಾಣ ಪುಂಡರ ಗೋಷ್ಠಿ ಅಂದ್ರು. ಇಲ್ಲಿ ಪುಂಡರ ಗೋಷ್ಠಿ ನಡೀಲಿಲ್ಲ. ಪರಂಪರೆಯನ್ನು ವೃದ್ಧಿಸೋದು ಅಂದ್ರೆ ಏನು, ಪರಂಪರೆ ಸಮಾಜವನ್ನು ಬದುಕಿಸೋದು ಅಂದ್ರೆ ಏನು, ಆ ಸಮಾಜ ಏನನ್ನು ನಂಬ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಸವಿಸ್ತಾರತೆಯಿಂದ ಹೇಳಿದರು. ನಾವು ಸಾಮಾನ್ಯವಾಗಿ ಒಂದು ಮಾತನ್ನು ಹೇಳ್ತೀವಿ, ಏನು ಅಂತಂದ್ರೆ ಆಡು ಭಾಷೆಗಳು ಮಾತಾಡ್ತೀವಿ. ಗುಡಿ ಗುಂಡಾರ, ಮನಿ ಮಾರು ಅಂತ ಹೇಳ್ರಿ. ಮನಿ ಮಾರು ಎಷ್ಟು ಈಸಿಯಾಗಿ ಮಾತಾಡ್ತೀವಿ. ಮಠ ಅಂದ ತಕ್ಷಣಕ್ಕೆ ಮೇರು, ಗುಡಿ ಗುಂಡಾರ. ಎಷ್ಟು ಮಜಾ ನೋಡ್ರಿ, ನಮ್ಮ ಮಾತಿನಾಗ ನಾವು ಮಾತಾಡ್ತೇವಿ, ಅದ್ರ ಮರ್ಮ ನಮಗೆ ಗೊತ್ತಿಲ್ಲ. ಯಾವುದೋ ಒಬ್ಬ ಮನುಷ್ಯ ಏನೋ ಒಂದು ಕೆಟ್ಟ ಕೆಲಸ ಮಾಡ್ಯಾನ ಅಂದ್ರೆ ಅವ್ರ ಮನೆ ಒಂದು ಏನಾರ ಕೆಟ್ಟ ಆಗಿರ್ತಾರೆ, ಏನು ಕರ್ಮ ಕಾಡಾಕತ್ತೈತ್ರಿ ಅವನ್ನ ಅಂತೀವಿ. ಕರ್ಮ ಅಂದ್ರೆ ಗೊತ್ತಿಲ್ಲ, ಗುಡಿ ಗುಂಡಾರ ಅಂದ್ರೆ ಗೊತ್ತಿಲ್ಲ, ಮನಿ ಮಾರು ಅಂದ್ರೆ ಯಾವ ಎಂತ ದೊಡ್ಡ ಮನಿ ಕಟ್ಸ್ಯಾನಪ್ಪ ಅಂದ್ರೂ ಕೂಡ ಒಂದಿಲ್ಲ ಒಂದ್ ದಿವಸ ಮಾರ್ತಾನ. ಇದು ನಾವು ನೀವು ಆಡು ಭಾಷೆಯೊಳಗೆ ಹೇಳಿದ್ವಿ. ಬಾಳ್ರಿ, ಅವರಪ್ಪನ ಕಾಲ ಕೋಟಿಗಟ್ಟಲೆ ಇತ್ತು, ಮಗ ಎದಕ್ಕೂ ಬರ್ದಂಗೆ ಮಾಡ್ದ. ಇದನ್ನ ಬಿಟ್ಟ ನಂತರ ಗುಡಿ ಗುಂಡಾರ ಎಷ್ಟು ಮಜಾ ಆಯ್ತು ನೋಡ್ರಿ. ಗುಡಿಗೆ ಹೋದ ತಕ್ಷಣಕ್ಕೆ ಏನ್ ಮಾಡ್ತಾರ, ಆರತಿ ಎತ್ತಾರ, ಒಂದೆರಡು ಕುಂಕುಮ ತೋರ್ತಾರ, ಭಂಡಾರ ತೋರ್ತಾರ, ಹೂವು ತೋರ್ತಾರ, ಕಿರೀಟ ತೋರ್ತಾರ, ತಲೆ ಮ್ಯಾಗ ಇಟ್ಟವ್ರ ಕಾಣಿಕೆ ಹಾಕಿ ತಗೊಂಡವ್ರ ಹೊರಗೆ ಹಾಕ್ತಾರ, ಬಂದ್ಬಿಡ್ತೀವಿ. ಇದು ಗುಡಿ ಗುಂಡಾರ.
ನೀವು ಯಾವ ಗುಡಿಗಾರ ಹೋಗ್ರಿ, ದೊಡ್ಡದೊಂದು ಗಂಟೆ ಬಾರಿಸ್ತಾರ, ಆರತಿ ತಟ್ಟಿ ಹಿಡಿತಾರ. ನಿಮ್ಮ ನಿಮ್ಮ ಮನಸ್ಸಿನ ತಕ್ಕ ಒಂದಿಷ್ಟು ದೇವರ ಮ್ಯಾಗಿನ ಹೂವು ತೆಗೆದಾರ ನಿಮಗೆ ಕೊಡ್ತಾರ. ಒಂದು ಬೆಳ್ಳಿ ಟೊಪ್ಪಿಗೆ ಮಾಡಿಸಿರ್ತಾರ, ತಾಮ್ರ ಟೊಪ್ಪಿಗೆ ಮಾಡಿಸಿರ್ತಾರ.
ಏ
ತಲೆ ಮ್ಯಾಗಿಟ್ಟುಗಳೇ ನಿಮ್ಗೆ ಏನಾಗ್ಬಿಡ್ತೈತಿ, ದೇವರು ನಮ್ಮ ಮನೆಯೊಳಗ ಬಂದನಪ್ಪ ಅನ್ನಂಗಾಗಿ ಕಿಸೆದಾಗ ಇದ್ದಿದ್ದು, ಪಾಕೆಟ್ನಾಗ ಇದ್ದಿದ್ದು ತೆಗೆದಿದ್ದು ಕೊಟ್ಟು ಆ ಪೂಜಾರಿಗೆ ನಮಸ್ಕಾರ, ಮನೆಗೆ ಬಂದ್ಬಿಡ್ತೀವಿ. ಇದು ಗುಡಿ ಗುಂಡಾರ. ಎಷ್ಟು ಮಂದಿ ಆಯ್ತು ನೋಡ್ರಿ ಇದು ಗುಡಿ ಗುಂಡಾರ.
ಹೊಡ್ಕೊಳ್ತಾವ.
ಇವೆರಡೂ ಬಿಟ್ಟು ಬಿಡೋಣ. ನಾವು ಯಾವುದನ್ನು ಹಿಡ್ಕೊಂಡ್ರೆ ಬದುಕನ್ನ ಸುಗಮವಾಗಿ ಸಾಗಿಸ್ತೀವಿ ಅನ್ನೋದ್ರ ಬಗ್ಗೆನ ಸ್ವಲ್ಪದ್ರಾಗ ತಿಳ್ಕೊಳ್ಳೋಣ. ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಅರಮನೆಗಳೆಲ್ಲವೂ ಹಾಳಾದವು, ಅರಮನೆಗಳೆಲ್ಲವೂ ಹಾಳಾದವು, ಗುರು ಮನೆಗಳು ಹಾಳಾಗಲಿಲ್ಲ. ಇದಕ್ಕೆ ಉದಾಹರಣೆ ತಗೋಬೇಕು ಅಂದ್ರೆ ನಾವು ಬಹಳ ದೂರ ಹುಡುಕಬೇಕಾಗಿಲ್ಲ. ಇಲ್ಲೇ ಸವಣೂರ, ಸವಣೂರೊಳಗೆ ಮೂರು ಮಠಗಳದಾವು. ನಾವು ಫಸ್ಟಿಂದ ಬರ್ಕೊಂತ ಬಂದೇವಿ. ಕಲ್ಮಠಕ್ಕೆ ಬಂದಾಗ ಇಲ್ಲೊಂದು ಕಲ್ಲಿನ ಮಠ ಇತ್ತು, ಇಂತಾಗ ಏನೂ ಇರಲಿಲ್ಲ. ಸವಣೂರು ದೊಡ್ಡ ಮಠಕ್ಕೆ ಹೋದಾಗ ಅಲ್ಲೇನಿತ್ತು? ಅಲ್ಲೊಂದು ಕರೆ ಹಂಚಿನ ಮನೆ ಇತ್ತು, ಅದ್ರ ಪಕ್ಕಕ್ಕೆ ಸುಡುಗಾಡಿತ್ತು, ಇದ್ರ ಪಕ್ಕಕ್ಕೂ ಸುಡುಗಾಡಿತ್ತು. ಸುಡುಗಾಡದಾಗ ಶಿವ ವಾಸಸ್ಥಾನ ಅಂತ ಹಾಗೆ ಇವರೆಲ್ಲ ಸುಡುಗಾಡದ ವಾಸಿಸಿ ಅದಕ್ಕೆ ಏನು ಮಾಡಿದ್ರು ಅಂದ್ರೆ ಮಠ ಮೇರು ವರ್ಗಕ್ಕೆ ತಂದರು. ಇಲ್ಲಿ ತ್ಯಾಗ ಇದೆ, ಇಲ್ಲೇನಿದೆ? ತ್ಯಾಗ ಇದೆ. ಈ ತ್ಯಾಗ ಸಂಸ್ಕೃತಿಯನ್ನ ಬದುಕಿಸುವುದಕ್ಕಾಗಿ ತಮ್ಮ ಜೀವನವನ್ನು ಕಳೆದಿದ್ದು ಯಾರಾದರೂ ಆದ ಮಠಗಳು ಅನ್ನೋದನ್ನು ನಾವೆಲ್ಲರೂ ನೆನಪಿಡಬೇಕಾಗಿತ್ತು. ನೀವೇನಾದರೂ ಮಠಗಳಿಗೆ ಕೊಟ್ರಿ ಅಂತಂದ್ರೆ ನಿಮಗ ಉಪಯೋಗ ಆಕೈತೆ ಹೊರತಾಗಿ ಮತ್ತೊಬ್ಬರಿಗೆ ಎಂದೂ ಉಪಯೋಗ ಆಗೋದಿಲ್ಲ. ಈಗ ಒಂದು ಉದಾಹರಣೆ ಹೇಳ್ತೇನೆ. ಧರ್ಮಸ್ಥಳಕ್ಕೆ ಬಹಳ ಜನ ಹೋಗಿರಿ, ಹೋಗಿರಿ ಇಲ್ಲ? ಧರ್ಮಸ್ಥಳಕ್ಕೆ ಹೋದ್ರೆ ನಿಮ್ಮ ಮನೆಯ ಕಾಯಿ ಒಯ್ಯಂಗಿಲ್ರಿ. ಅಲ್ಲಿ ಅವ್ರೇನು ತಟ್ಟೆಯಾಗಿಟ್ಟು ಕಾಯಿ ಕೊಡ್ತಾರ, ಆ ಕಾಯಿ ತಗೊಂಡು ಅಲ್ಲಿ ಹೋಗಿ ಕೊಟ್ಟು ಬಿಟ್ರೆ ಎರಡು ಕಾಯಿ ಕೊಟ್ಟು ಒಂದು ಕಾಯಿ ಅವ್ರು ಇಟ್ಕೊಂತಾರ, ಒಂದು ಕಾಯಿ ವಾಪಸ್ ಆಶೀರ್ವಾದ ಮಾಡ್ತಾರ, ಊರಿಗೆ ತೊಗೊಂಡ್ರೆ ಮತ್ತೆ ಆ ದೇವ್ರ ಗದಿಗೆ ಮುಂದಿರೋ ಕಾಯಿ ಎಲ್ಲಿ ಹೋಗುತ್ತೆ? ಮಾರಾಟಕ್ಕೆ ಹೋಗ್ತೈತಿ. ಇದು ಬಿಸ್ನೆಸ್ ಬಳಕೆಗಳಿವೆಲ್ಲ. ಅದಕ್ಕೆ ಬಸವಾದಿ ಬ್ರಹ್ಮಂದ್ರು ಹೇಳಿದ್ರು, ಏನ್ ಹೇಳಿದ್ರು? ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರಲ್ಲ, ಲೋಹದ ದೇವರು ದೇವರಲ್ಲ.
ಏ
ಬಂದ್ ನೋಡ್ರಿ ಮರ್ಮ ನಾವು ನಾವೇನ್ರಿಪ್ಪ ಮನೆ ಮನೆರ ಶ್ರೀಶೈಲಕ್ಕೆ ಹೋಗಿದ್ವಿ, ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ, ಕಾಶಿಗೆ ಹೋಗಿದ್ವಿ, ರಾಮೇಶ್ವರಕ್ಕೆ ಹೋಗಿದ್ವಿ.
ಕುತ್ಕೋ. ಏ
ಅಲ್ಲಿ ಯಾರು ದೇವ್ರನ್ನ ಕಾಣಕ್ ಸಾಧ್ಯ ಇಲ್ಲ. ದೇವತ್ವವನ್ನು ಕಾಣಬೇಕು ಅಂತಂದ್ರೆ ನಿಮ್ಮ ಹೊರ ತಂದೆ ತಾಯಿ ಅನ್ನೋದು ಮೊದಲೇ ದೇವರು, ಆ ನಂತರ ಆಧ್ಯಾತ್ಮಿಕ ಗುರುಗಳು ಯಾರೇ ಇರಲಿ ಅವರು ದೇವರು ಅನ್ನೋದನ್ನು ನಾವು ನೆನಪಿಡಬೇಕಾಗಿದೆ.
ಅದು ತಿಳಿಬೇಕು ಅಂತ ನಾವು ಎಲ್ಲಿ ಬರಬೇಕು? ಮಠಗಳ ಆಶ್ರಯವನ್ನು ಪಡಿಬೇಕು. ಮಠಗಳಂದ್ರೆ ನಾವು ಒಂಥರ ತಿರಸ್ಕಾರ ಭಾವದಿಂದ ಕಾಣ್ತಾ ಇದ್ದೀವಿ. ಮಠಗಳಂದ್ರೆ ಬಹಳ ತಿರಸ್ಕಾರ ಭಾವ. ಏನ್ ಬಿಡ್ರಿಪ್ಪ, ಮಠದಾಗ ಕೊರೋನಾ ಹಚ್ಚಿರ್ತಾರೆ, ಹೋದ್ರ ಎಂಟು ಎಂಟುವರೆಗೆ ಒಂಬತ್ತಕ್ಕೆ ಹೋಗಿ ಪ್ರಸಾದ ತಗೊಂಡು ಹಿಂಗಾಗಿ ಬಂದ್ಬಿಟ್ರೆ ಆತು. ಏನ್ ಮಾಡ್ಕೊಳಕತ್ತೀರಿ ಅಂತಂದ್ರೆ ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಸ್ವಾಮಿಗಳು ಹಾಳಾಗಿಲ್ಲ, ಮಠ ಹಾಳಾಗಿಲ್ಲ, ನಾವೇ ಆ ಭಾವನೆಯನ್ನು ತಾಳ್ತಾ ಇದ್ದೀರಲ್ಲ, ಆ ಭಾವನೆಗಳು ನಮ್ಮನ್ನು ಹಾಳು ಮಾಡ್ತಾ ಇದ್ದಾವೆ. ಜ್ಞಾನ ಬೇಕು ಅಂತಂದ್ರೆ ಮಠಕ್ಕೆ ಬರಬೇಕು, ಪ್ರವಚನಕ್ಕೆ ಬರಬೇಕು, ಆಶೀರ್ವಚನ ಕೇಳಬೇಕು. ಇವತ್ತ ಧಾರವಾಡ ಮುರುಘಾಮಠದ ಅಪ್ಪಗಳು ಹೇಳಿದ್ರು, ಹನ್ನೆರಡನೇ ಶತಮಾನದ ಹಿಡಿದು ಈಗ ಇಪ್ಪತ್ತೊಂದನೇ ಶತಮಾನ ತನಕ ಎಂತೆಂಥ ಪರಂಪರೆಗಳಲ್ಲಿ ತ್ಯಾಗಿಗಳು ಹುಟ್ಟಿ ಈ ಸಮಾಜವನ್ನು ಬದುಕಿಸ್ಯಾರ. ಆ ಬದುಕಿಸಿದಂಥ ಸಮಾಜದ ವ್ಯಕ್ತಿಗಳನ್ನು ನೆನಪು ಮಾಡ್ಕೊಳ್ಳೋದು ಅಂತಂದ್ರೆ ದೊಡ್ಡ ಕೃತಜ್ಞತೆ. ಸಾಲಿ ಕಲಿಸ್ರಿ, ಆದ್ರೆ ವಿದ್ಯೆ ಕೊಡೋದ್ರ ಜೊತೆಗೆ ಬುದ್ಧಿಯನ್ನು ಮಕ್ಕಳಿಗೆ ಕೊಡಬೇಕಾಗಿತ್ತು. ಆ ಬುದ್ಧಿಯನ್ನು ಮರೆತು ಬಿಟ್ಟೇವಿ, ಆ ಬುದ್ಧಿನ ಮರೆತು ಬಿಟ್ಟೇವಿ. ಭಸ್ಮ ಹಚ್ಕೊಳ್ಳೋದು ಅಸಹ್ಯ. ಬಸ ಒಂದು ಲೆಕ್ಕ ಎಣ್ಣೆ ಹಚ್ಕೊಳ್ಳೋದು, ಇನ್ನೊಂದು ಬೇರೆ ಲವ್ಲಿ ಹಚ್ಕೊಳ್ಳೋದು, ಅದಕ್ಕೊಂದು ತಾಸು ಗಂಟೆ ನಿಲ್ತೀವಿ. ಅದರಿಂದ ಸ್ಕಿನ್ ಎಫೆಕ್ಟ್ ಐತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಒಳ್ಳೆ ಭಸ್ಮ ತಗೊಳ್ರಿ, ಮೈಗೆ ಹಚ್ಕೊಳ್ರಿ, ಹಣಿಗೆ ಹಚ್ಕೊಳ್ರಿ, ಅದು ನಮ್ಮಲ್ಲಿರುವ ವಿಷಕಾರಿಯನ್ನ ತೆಗೆದು ಒಗೆದು ಸಾತ್ವಿಕತನವನ್ನು ತುಂಬತತಿ. ಇದು ಅಷ್ಟಾವರಣ ಪಂಚಾಚಾರ ಷಟಸ್ಥಳಗಳು ಹೇಳುವಂತ ನುಡಿಗಳು. ನಾವೆಲ್ಲ ಏನಾಗ್ತಾ ಇದ್ದೀವಿ ಈಗ? ಎಲ್ಲರೂ ಹೇಳ್ತಾರೆ ಕಲ್ಮಠದ ಹಬ್ಬಗಳು ಅಂತಂದ್ರೆ ಹಿಂದಿನ ತೋಟದಾರ ಸ್ವಾಮಿಗಳ ಹತ್ರ ಹೋಗಿದ್ವಿ. ಹೆಂಗಿದ್ರಪ್ಪ ಅವರು ಹಿಂದಿನ ತೋಟದಾರ ಅಂದ್ರೆ ಕನ್ನಡದ ಜಗದ್ಗುರು ಅಂತಿದ್ರು. ಇವ್ರ ತಮ್ಮಾರೊಬ್ರು ನಮ್ಮ ಸಹಪಾಠಿ ಅದಾರ, ಯಾವತ್ತೂ ನಮ್ಮ ಮಠದಾಗ ಇರ್ತಾರ ಅವರು. ನಾವು ಕುಡ್ಕೊಂಡು ಹೋಗಿದ್ವಿ. ಏನೋ ದೇಸಾಯಿ ಮಠ ಬಾ ಅಂತ ಕರೆದ್ರು ಅವನ್ನ. ನನಗೆ ಅಷ್ಟು ವಯೋಟಿದ್ದೆ, ನಾನು ಹೋಗಿ ನಮಸ್ಕಾರ ಮಾಡಿ ನಿಂತ್ಕೊಂಡೆ. ಬಹಳ ಸ್ವಾಮಿಗಳೊಳಗ ಜಾಣ ಅಂದ್ರೆ ಸಾತ್ವಿಕ ಅಂತಂದ್ರೆ ನಿಮ್ಮಣ್ಣ ಮಾತು ಸ್ವಾಮಿಗಳು ಅಂದ್ರ ಅವರು ಅಂದ್ರು. ಅವ್ರೇನು ಬೆಳಿಲೇ ಇಲ್ಲ ಅನ್ನೋ ಮಾತನ್ನ ಜಗದ್ಗುರು ಹೇಳಿದಾಗ ತಕ್ಷಣಕ್ಕೆ ಅವ್ರ ತಮ್ಮ ಒಂದು ಮಾತು ಹೇಳ್ದ, ಅವ್ರಿಗೆ ಬಾಯಿ ಇಲ್ರಿ, ಬಡಾಯಿದ ಮಾತು ಹೇಳುವಂತ ಬಾಯಿ ಇಲ್ಲ, ಹಿಂಗಾಗಿ ಅವ್ರು ಬೆಳಿಲಿಲ್ಲ. ಅವರು ಪೂಜ್ಯವಾನರು, ಪೂಜ್ಯವಾನರು ಏನ್ ಮಾಡಿದ್ರು, ಮಠಗಳನ್ನ ಬೆಳೆಸಿದ್ರ ಹೊರತಾಗಿ, ಭಕ್ತರನ್ನ ಬೆಳೆಸಿದ್ರ ಹೊರತಾಗಿ ಭಂಡತನ ಮಾಡಲಿಲ್ರಿ ಅಂತ ಹೇಳಿ ಅಮ್ಮ ಮಾತನ್ನ ಅವ್ರ ತಮ್ಮ ಹೇಳಿದರು. ಆಗ ಜಗದ್ಗುರು ಹೌದು ನೋಡ್ರಿ ಅಂದರು. ಇದೇ ತೋಟದ ಜಗದ್ಗುರು ಹೌದು ನೋಡ್ರಿ ಜಗದೀಶ, ನೀ ಹೇಳಿದ ಕರೆಕ್ಟ್ ಇತ್ತು ಅಂದ್ರು. ಅಂದ್ರೆ ಬಂಡತನ ಮಾಡೋರು ಬೆನ್ನತ್ತುವಂತ, ಲಂಡತನ ಮಾಡುವಂತ ಬೆನ್ನತ್ತುವಂತ ಸ್ವಾಮಿಗಳನ್ನು ಬೆನ್ನತ್ತಿ ನಾವೇನಾಗ್ತಾ ಇದ್ದೀವಿ? ತತ್ವಕ್ಕೆ ದೋಖ ಮಾಡ್ತಾ ಇದ್ದೀವಿ. ಹೆಣ್ಣು ಹೊನ್ನು ಮಣ್ಣು ಇದು ಬ್ಯಾಡಪ್ಪ ಅಂತ ಬಿಟ್ಟು ಬಂದ ಸನ್ಯಾಸಿ ಹೆಣ್ಣು ಹೊನ್ನು ಮಣ್ಣಿನೊಳಗೆ ಬಿದ್ದು ಹೋದ ಅಂದ್ರೆ ಅದಕ್ಕೆ ಸಮಾಜದ ತಕ್ಕ ಪಾಠವನ್ನು ಕಲಿಸಬೇಕಾಗೈತಿ. ಆ ತಕ್ಕ ಪಾಠ ಕಲಿಸೋರು ಯಾರಾದ್ರೂ ಅದಾರ ಅಂದ್ರೆ ಸದ್ಭಕ್ತರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ನೀವು ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತಿನ ನಾವು ಏನ್ ಮಾಡಬೇಕು ಅಂತಂದ್ರೆ ಮಠಗಳ ಆಶ್ರಯವನ್ನು ಪಡೆದು ನಮ್ಮ ಸ ಮನಸ್ಸಂಕುಲವನ್ನು ಬೆಳೆಸುವಂತ ನೀತಿಯನ್ನ ಪಡ್ಕೋಬೇಕಾಗೈತಿ. ಅದಕ್ಕೆ ಅರಮನೆಗಳೆಲ್ಲವೂ ಹಾಳಾದವು. ವೈಭವೀಕರಣ ಇವತ್ತಿನ ನಾಳೆ ಹಾಳಾಗೋದೆ, ಆದ್ರೆ ಅರಿವಿನ ಮನೆ ಅಂತ ಏನದಲ್ಲ, ಅದು ಎಂದೂ ಹಾಳಾಗೋದಿಲ್ಲ. ಅದನ್ನ ಈ ಶಿವಗಳನ್ನ ಯಾರು ಹಾಳು ಮಾಡ್ತಾರ? ಕಲ್ಮಠದ ಹಬ್ಬಗಳು ಯಾರು ಹಾಳು ಮಾಡ್ತಾರ? ಯಾರು ಹಾಳು ಮಾಡೋದಿಲ್ಲ. ಅಂದಮೇಲೆ ನಾವು ನಾಲ್ಕು ಶಕ್ತಿಗಳ ಸಂಗಮ ಮಠದಲ್ಲಿ ಇರ್ತೈತಿ. ಆ ನಾಲ್ಕು ಶಕ್ತಿಗಳ ಸಂಗಮ ಮಠದಲ್ಲಿ ಇರೋ ತನಕ ಮಠಗಳು ಹಾಳಾಗೋದಿಲ್ಲ. ಮಠ ಯಾರು ಹಾಳು ಮಾಡಿದ್ರು ಹಾಳಾಗೋದಿಲ್ಲ. ಅದೊಂದು ದೈವಿ ಶಕ್ತಿಯಿಂದ ಬೆಳೆಸ್ತೈತಿ. ಅದ್ರ ಬೆನ್ನತ್ತಿದ ನಾವು ದೈವಿ ಶಕ್ತಿಯ ಬೆಂಬಲ ಬೆಳಿತೈತಿ. ಬಸವಾದಿ ಪ್ರಮುಖರ ಆಶೀರ್ವಾದ ನೀವೆಲ್ಲರ ಮೇಲೆ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ಮಂಗಲ ಪ್ರಾರ್ಥನೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್.